ಇಂಡೋ ವೆಸ್ಟರ್ನ್ ಅಲ್ಲಿ ಸೂಪರ್ ಕಲೆಕ್ಷನ್ ಬಂದವು. ಯಾಕಂದ್ರೆ ವೆಡ್ಡಿಂಗ್ ಕಲೆಕ್ಷನ್ ಬರ್ತಿದ, ಮ್ಯಾರೇಜ್ ಸೀಸನ್ ಬರ್ತಿದ, ಟ್ರೆಂಡ್ ಕಲೆಕ್ಷನ್. ಜನ ಇವಾಗ ಎಲ್ಲಾರು trend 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 only trend collection follow ಆಗ್ತಿದಾರ. Collection ನಮ್ಮದು ಸ್ಟಾರ್ಟಿಂಗ್ ಆಗ್ತದ ಓನ್ಲಿ ಒನ್ ತರ್ಟಿ ರುಪೀಸ್ ಅಲ್ಲಿ. ಎಷ್ಟು? ಎಲ್ಲರಿಗೂ ನಮಸ್ಕಾರ, welcome back to Aruna Textile factory outlet. Friends, ಇವತ್ತು ನಾನು ನಿಮ್ಮ ಸರಿಗ ಕಲೆಕ್ಷನ್ ತಗೊಂಡು ಬಂದೀನಿ. ಫ್ಯಾನ್ಸಿ ಕಲೆಕ್ಷನ್ ಅಲ್ಲಿ ಇಂಡೋ ವೆಸ್ಟರ್ನ್ ಅಲ್ಲಿ ಸೂಪರ್ ಕಲೆಕ್ಷನ್ ಬಂದವು. ಯಾಕಂದ್ರೆ ವೆಡ್ಡಿಂಗ್ ಕಲೆಕ್ಷನ್ ಬರ್ತಿದ, ಮ್ಯಾರೇಜ್ ಸೀಸನ್ ಬರ್ತಿದ. ಶಾಪ್ ಅಲ್ಲಿ ವೆರೈಟಿ ಇಟ್ಕೋರಿ ಅಂಡ್ ಕಲೆಕ್ಷನ್ ಇಟ್ಕೋರಿ, ಟ್ರೆಂಡ್ ಕಲೆಕ್ಷನ್. ಜನ ಇವಾಗ ಎಲ್ಲಾರು trend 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 only trend collection follow ಆಗ್ತಿದಾರ. ಆ ತರ ಕಲೆಕ್ಷನ್ ಬಗ್ಗೆ ಬಂದೀನಿ. ನಿಮ್ಮದು business full growth and full and response ಬರ್ಬೇಕಂದ್ರೆ ಅರುಣ ಟೆಕ್ಸ್ಟೈಲ್ ಹಬ್ಗೆ ಫ್ಯಾಕ್ಟ್ರಿ ರೇಟಲ್ಲಿ ಕಲೆಕ್ಷನ್ ನಮ್ಮದು ಸ್ಟಾರ್ಟಿಂಗ್ ಆಗ್ತದ ಓನ್ಲಿ ಒನ್ ತರ್ಟಿ ರುಪೀಸಲ್ಲಿ. ಎಷ್ಟು? ನೂರ ಮೂವತ್ತು ರೂಪಾಯಿಯಲ್ಲಿ ಸ್ಟಾರ್ಟಿಂಗ್ ಮಾಡ್ತಿದ್ದೀನಿ. ಕಲೆಕ್ಷನ್ ಫ್ಯಾಕ್ಟ್ರಿ ರೇಟ್ ಇದೆ. ಇದು ನಿಮಗೆ ಸಿ ಒ ಡಿ ಆಪ್ಷನ್ ಬಿ ಐತೆ, ವಿಡಿಯೋ ಕಾಲಿಂಗ್ ಫೆಸಿಲಿಟಿ ಬಿ ಐತೆ. ಇನ್ನೊಂದು ಫ್ರೆಂಡ್ಸ್, ನಾವು ಲೇಟ್ ಮಾಡ್ಬೋದು ಕಲೆಕ್ಷನ್ ನೋಡ್ತೀನಿ. ಫಸ್ಟ್ ಐಟಮ್ ಕಲೆಕ್ಷನ್ ನೋಡ್ತೀರಾ ಅಂದ್ರೆ ಈ ತರ ನಿಮಗೆ ಫ್ಯಾನ್ಸಿ ಕಲೆಕ್ಷನ್ ಅನ್ನೋದು ಬರ್ಬೋದು. ಆ್ಯಂಡ್ ಟೋಟಲ್ ನೋಡ್ತೀರಾ ಅಂದ್ರೆ ಫ್ಯಾಬ್ರಿಕ್ ನಾವು ಮಾತಾಡ್ತೀವಿ, total fabric B best and best quality ಅಂತ ಹೇಳ್ತೀನಿ. ಫುಲ್ ಗ್ಯಾರಂಟಿ ಮೆಟೀರಿಯಲ್ ಐತೆ, ಕಲರ್ ಬಿ ಫುಲ್ ಗ್ಯಾರಂಟಿ ಐತೆ. ಬೋರ್ಡರ್ ಅಲ್ಲಿ ನೋಡ್ತೀರಾ ಅಂದ್ರೆ ಈ ತರ ನಿಮಗೆ ಟೋಟಲ್ ಜೆರಿ ವರ್ಕ್ ಅಂಡ್ ಜಾರ್ಖಂಡ್ದು ಈ ತರ ಟೋಟಲ್ ನಿಮಗೆ ಸಿಕ್ಸ್ ತರ್ಟಿ ಪ್ಲಸ್ ನಿಮಗೆ ಸಾಡಿ ಅನ್ನೋದು ಟೋಟಲ್ ಬರ್ಬೋದು. ಇನ್ನೊಂದು ಪಾರ್ಟಿ ವೇರ್ ಐಟಮ್ಸ್ ನೋಡ್ತೀರಾ ಅಂದ್ರೆ ಪಾರ್ಟಿ ವೇರ್ ಐಟಮ್ ನೋಡಿ, ಟೋಟಲ್ ನಮ್ ತಲೆ ಡೈಲಿ ವೇರ್ ಐಟಮ್ ಅಲ್ಲಿ ಪ್ರಿಂಟೆಡ್ ಐಟಮ್ಸ್ ಅಲ್ಲಿ ಈ ತರ ಫ್ಯಾನ್ಸಿ ಕಲೆಕ್ಷನ್ ಟೋಟಲ್ ಅವೈಲೇಬಲ್ ಐತೆ. ಯಾಕಂದ್ರೆ ಇಲ್ಲಿ ಡೈರೆಕ್ಟ್ ನಿಮಗೆ ಫ್ಯಾಕ್ಟ್ರಿ ರೇಟ್ ಮೇಲೆ ಈ ತರ ನಾನು ಕಲೆಕ್ಷನ್ ಅನ್ನೋದು ಪ್ರೊವೈಡ್ ಮಾಡ್ತೀನಿ. ಈ ಸ್ಕ್ರೀನ್ ಶಾಟ್ ತಗೋರಿ, ಈ ಸ್ಕ್ರೀನ್ ಅಲ್ಲಿ ನಂಬರ್ ನಡ್ತಿದ ಟೋಟಲ್ ನಿಮಗೆ ಕಟ್ ವರ್ಕ್ ಬಾರ್ಡರ್ ಅನ್ನೋದು ಪ್ರೊವೈಡ್ ಮಾಡ್ತೀನಿ. ವಾವ್, ಸೂಪರ್ ನೈಸ್ ಕಲೆಕ್ಷನ್ ಐತೆ, ಸೂಪರ್ ಬ್ಯೂಟಿಫುಲ್ ಕಲೆಕ್ಷನ್ ಅವೆ. ಎಷ್ಟು ವೆರೈಟಿ ಬೇಕಂದ್ರೆ ಅಷ್ಟೊಂದು ವೆರೈಟಿ. ಬಾಕ್ಸ್ ಐಟಮ್ ಬೇಕಂದ್ರೆ ನಿಮಗೆ ಬಾಕ್ಸ್ ಐಟಮ್ ಬಿ ನಾವು ಪ್ರೊವೈಡ್ ಮಾಡ್ತೀವಿ. ವೆರೈಟಿ ಲಾ ತೋಡ್ದಿನ ಅಂದ್ರೆ ಈ ತರ ನಿಮಗೆ ವರ್ಕ್ ಪ್ರೊವೈಡ್ ಮಾಡ್ತೀವಿ. ಟೋಟಲ್ ನಿಮಗೆ ಕೆಟ್ಲಾಗ್ ಐಟಮ್ ಅಲ್ಲಿ ಬಾಕ್ಸ್ ಐಟಮ್ ಬೇಕಾದ್ರೆ ಬಾಕ್ಸ್ ಐಟಮ್ ಬಿ ಅವೈಲೇಬಲ್ ಐತೆ. ಪೋಸ್ಟರ್ ಐಟಮ್ ಅಲ್ಲಿ ನಿಮ್ಗೆ ಒಂದೇ ಬ್ರ್ಯಾಂಡ್ ಅಲ್ಲಿ ಸಿಗ್ತದ ಅರುಣಾ ಟೆಕ್ಸ್ಟೈಲ್ ಫ್ಯಾಕ್ಟ್ರಿ ರೇಟ್ ಮೇಲೆ. ಈ ತರ ನಿಮ್ಗೆ ಹೋಲ್ಸೇಲ್ ಟು ಹೋಲ್ಸೇಲ್ ಅನ್ನೋದು ಕಲೆಕ್ಷನ್ ಅನ್ನೋದು ಬರ್ಬೋದು ಟೋಟಲ್ ವೆರೈಟಿ. ಇನ್ನೊಂದು ವೆರೈಟಿ ನೋಡ್ತೀರಾ ಅಂದ್ರೆ ಈ ತರ ನಿಮ್ಗೆ ಟೋಟಲ್ ನಿಮ್ಗೆ ವರ್ಕ್ ಸಾಡಿ, ಇದು వచ్చేసి ನಮ್ಗೆ ಜಾರ್ಜೆಟ್ ಮೆಟೀರಿಯಲ್ ಬರ್ತದ. ಫುಲ್ ಕ್ವಾಲಿಟಿ ನೋಡ್ತೀನಿ ಅಂದ್ರೆ ಕ್ವಾಲಿಟಿ ಬಿ the best ಹೇಳ್ತೀನಿ. ಕಲರ್ ಶರ್ಟ್ ಎಲ್ಲಾದ್ರೂ ನಿಮ್ಗೆ ಡಿಫ್ರೆಂಟ್ ಬರ್ತದ. ಬೋರ್ಡರ್ ಅಲ್ಲಿ ಕಾನ್ಸೆಪ್ಟ್ ನೋಡಿ, ಡಿಸೈನ್ ನೋಡಿ, ಯೂನಿಕ್ ಕಲರ್ಸ್ ಅವೆ, ಯೂನಿಕ್ ಡಿಸೈನ್ಸ್ ಅವೆ. ಯಾವ ತರ ನಿಮ್ಗೆ ಬೇಕಾದ್ರೆ ಕಲೆಕ್ಷನ್ ಒಂದೇ ಬ್ರ್ಯಾಂಡ್ ಅಲ್ಲಿ. ಅಂಡ್ ನಿಮ್ಗೆ ಡೆಲಿವರಿ ಬೇಕಂದ್ರೆ ಓನ್ಲಿ ಫೋರ್ ಇಲ್ಲಿರ್ಕೆ ಫೈವ್ ಡೇಸ್ ಅಲ್ಲಿ ನಿಮ್ಗೆ ಆರ್ಡರ್ ಅನ್ನೋದು ರೀಚ್ ಆಗ್ತದ. ಬೆಂಗಳೂರು, ಕರ್ನಾಟಕ, ಇಲ್ಲಿರಿಗೆ Kerala and Telangana, Andhra Pradesh, total all over India ನಮ್ಮದು ಸೌತ್ ಇಂಡಿಯನ್ ಟೇಸ್ಟ್ ಅಲ್ಲಿ ಟೋಟಲ್ ಕಲೆಕ್ಷನ್ ನಿಮಗೆ ಒಂದೇ ಬ್ರ್ಯಾಂಡಲ್ಲಿ ಸಿಗ್ತದ. ಇದು ಫುಲ್ ಗ್ಯಾರಂಟಿ ಹೇಳ್ತೀನಿ. ನೆಕ್ಸ್ಟ್ ಆರ್ಟಿಕಲ್ಗಳು ನೋಡ್ತೀರಾ ಅಂದ್ರೆ ಈ ತರ ಎಲ್ಲ ಟೋಟಲ್ ನೋಡಿ, ಸ್ಕ್ರೀನ್ ಶಾಟ್ ತಗೋರಿ. ಎಲ್ಲ ಐಟಮ್ಸು ನಾನು ಒಂದೇ ವಿಡಿಯೋಲಿ ನಾನು ಶೋ ಮಾಡುತ್ತೀನಿ. ಈ ಥರ ನಿಮಗೆ ಸ್ಯಾಂಪಲಲ್ಲಿ ನಾನು ತೋರಿಸ್ತೀನಿ. ಇನ್ನೂ ವೆರೈಟಿ ನಿಮಗೆ ಬೇಕಾದರೆ, ಇನ್ನೂ ಡೀಟೇಲ್ಸ್ ನಿಮಗೆ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. ಸ್ಕ್ರೀನಲ್ಲಿ ನಂಬರ್ ಹಾಕ್ತೀನಿ, ಆ ನಂಬರ್ಗೆ ವೆರೈಟಿ ನೋಡಿ. ವಿಡಿಯೋ ಕಾಲಿಂಗ್ ಫೆಸಿಲಿಟಿ ಇದೆ. ಪ್ಲೇನ್ ಸಾಡಿಯಲ್ಲಿ ವಾವ್, ಇವಾಗ ಟ್ರೆಂಡ್ ಕಲೆಕ್ಷನ್ ಅವೆ. ಟೋಟಲ್ ನಿಮಗೆ ಸಾಡಿ ಅನ್ನೋದು ಪ್ಲೇನ್ ಬರ್ಬೋದು. ಬೋರ್ಡರಲ್ಲಿ ಸಿರೋಜಿ ಡೈಮಂಡ್ ವರ್ಕಲ್ಲಿ ಫಿನಿಶಿಂಗ್ ಆ್ಯಂಡ್ ಸೂಪರ್ ಸೋಮನ್ ಇದೆ. ಸಿಂಪಲ್ ಅದು ಕೂಡ ಕಲೆಕ್ಷನ್ ಐತೆ, ಇನ್ನು ಬ್ಯೂಟಿಫುಲ್ ಅವೆ. ಇನ್ನ ವೆರೈಟಿ ಕಲೆಕ್ಷನ್ ನಿಮಗೆ ಬೇಕಾದರೆ ಸ್ಕ್ರೀನಲ್ಲಿ ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ. ಸೂರತ್ ಗುಜರಾತ್ ಬರ್ತೀರಾ ಅಂದರೆ ಒಂದು ಬಾರಿ ನೀವು ಕಾಂಟ್ಯಾಕ್ಟ್ ಮಾಡಿ, ಲೈವ್ ವಿಸಿಟ್ ಮಾಡಿ. ಆನ್ಲೈನ್ ತಗೊಂಡು ಅಂದರೆ ವಿಡಿಯೋ ಕಾಲಿಂಗ್ ಐತೆ, C O D B option ಐತೆ. ನೆಕ್ಸ್ಟ್ ವೆರೈಟಿ ನೋಡ್ತಾ ಅದೇ ಇನ್ನೂ ವಿಡಿಯೋಸ್ ನಾನು ಬರ್ತಾ ಇದ್ದೀನಿ. ಜೈ ಕರ್ನಾಟಕ, ಎಲ್ಲರಿಗೆ ನಮಸ್ಕಾರ.